ತಾವು ಹೇಳೋ ಪ್ರಕಾರ ಅಂದರೆ ತಾವು ಇನ್ನೂ ಕೂಡ ಅಂದರೆ ತಾವು ನೀಡಿರುವಂಥ ಕೆಲವೊಂದು ದಾಖಲೆಗಳು ಮತ್ತು ತಾವು ಅದರ ಕುರಿತಾಗಿ ಬೆನ್ನಹತ್ತಿ ಹೋದಂಥ ಸಂದರ್ಭದಲ್ಲಿ ತಮಗೆ ಸಿಕ್ಕಿರುವಂಥ ದಾಖಲೆಗಳ ಪ್ರಕಾರ ನೂರು ಶೇಕಡದಷ್ಟು ಸಂತೋಷ್ ರಾವೇ ಈ ಪ್ರಕರಣದ ನಿಜವಾದಂತಹ ಆರೋಪಿ ಮತ್ತು ಅಪರಾಧಿ ಅನ್ನುವಂಥದ್ದನ್ನು ತಾವು ಈಗ ಕಡಾಖಂಡಿತವಾಗಿ ಹೇಳ್ತಾ ಇದ್ದೀರಾ.
ನೋಡಿ, ಅದು ಸಿ ಬಿ I ಹೇಳಿದೆ, ಸಿ ಒ ಡಿ ಹೇಳಿದೆ.
ಆದರೆ ಎಸ್ ಎಸ್ ಆದರೆ ಸ್ನೇಹಮಹಿ ಕೃಷ್ಣ ಅವರು ಇತ್ತೀಚೆಗೆ ಅವರ ಒಂದು ಹೇಳಿಕೆಯನ್ನು ಗಮನಿಸುವುದಾದರೆ ಈ ಪ್ರಕರಣದಲ್ಲಿ ಸೌಜನ್ಯಾಳ ಸ್ವಂತ ಮಾವ ಆಗಿರುವಂಥ ವಿಠಲ್ ಗೌಡನೇ ಆಕೆಯನ್ನು ರೇಪ್ ಮಾಡಿರುವಂಥದ್ದು ಅನ್ನುವಂಥ ಒಂದು ಶಬ್ದವನ್ನು ಬಳಕೆ ಮಾಡ್ತಾರೆ.
ಹಾಗೆ
ಮತ್ತು ಮುಂದೆ ಮುಂದುವರಿಸಿ ಮಾತಾಡುವಂಥ ಸಂದರ್ಭದಲ್ಲಿ ವಿಠಲ್ ಗೌಡ ಮತ್ತು ಜೊತೆಗೆ ಇನ್ನಿತರರು ಇದ್ದರು ಅಂತ ಹೇಳಿ, ಅಂದರೆ ಅವರ ಅವರು ನೀಡುವಂತಹ ಸಾಕ್ಷಿಗಳು ಅಲ್ಲೂ ಕೂಡ ಹೇಳುವಂಥದ್ದು ಸಂತೋಷ್ ರಾವನ್ನ ಹೆಸರನ್ನು ಹೊರತುಪಡಿಸಿ ಅಥವಾ ಅದು ಉಲ್ಲೇಖ ಇದೆಯೋ ಗೊತ್ತಿಲ್ಲ, ಆದರೆ ವಿಠಲ್ ಗೌಡ ಈ ಪ್ರಕರಣದಲ್ಲಿ ಇದ್ದಾರೆ, ಜೊತೆಗೆ ಇನ್ನಷ್ಟು ಜನ ಇದ್ದಾರೆ, ಬಟ್ ತಾವು ಹೇಳೋ ಪ್ರಕಾರ ಇಲ್ಲ, ಅಲ್ಲಿ ಸಂತೋಷ್ ರಾವ್ ಮಾತ್ರ ಇರುವಂಥದ್ದು ಅಂತ ಹೇಳಿ. ಅಂದರೆ ಸ್ನೇಹಮಹಿ ಕೃಷ್ಣ ಅವರು ಹೇಳ್ತಾ ಇರುವಂತಹ ಅಥವಾ ಅವರು ನೀಡುವಂಥ ದಾಖಲೆಗಳು ತಮ್ಮ ಬಳಿ ಇರುವಂಥದ್ದಕ್ಕಿಂತ ವ್ಯತಿರಿಕ್ತವಾಗಿದೆಯಾ ಅಂತ ಹೇಳಿ.
ಸ್ನೇಹಮಯಿ ಕೃಷ್ಣ ಅವರ ತನಿಖೆಯ ಬಗ್ಗೆ ಅವರು ಒಬ್ಬ ತನಿಖಾ ಪತ್ರಕರ್ತನ ಕೆಲಸ ಮಾಡಿದವರು, ಅವರು ಈ ಅಪರಾಧದ ಬಗ್ಗೆ ಸ್ಟಡಿ ಇರುವವರು, ನನಗಿಂತ ಭಾಳ ಅನುಭವ ಇದೆ ಅವರಿಗೆ.
ಹ್ಮ್ ಹ್ಮ್
ಆದರೆ ಈ ಪ್ರಕರಣದಲ್ಲಿ ನಾನು ಸ್ಟಡಿ ಮಾಡಿದ್ದೀನಿ, ನಾನು ತುಂಬ ಅಧಿಕಾರಿಗಳ ಹತ್ರ ಮಾತಾಡಿದ್ದೀನಿ.
ಹ್ಮ್ ಹ್ಮ್
ಸ್ನೇಹಮಯಿ ಕೃಷ್ಣ ಅವರ ಏನು ವಿಠಲ್ ಗೌಡನೇ ಸೌಜನ್ಯಳ ಅತ್ಯಾಚಾರ ಮಾಡಿರ್ಬೋದು ಎನ್ನುವಂಥ ಏನು ದೂರಿದೆಯಲ್ಲ, ಅದು ಎಸ್ ಐ ಟಿಗೆ ಅವರು ಸಲ್ಲಿಸಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಎಸ್ ಐ ಟಿ ಅದನ್ನು ತನಿಖೆ ಮಾಡ್ತದೋ ಇಲ್ಲೋ ಗೊತ್ತಿಲ್ಲ.
ಹ್ಮ್
ಅವರು ಕೋರ್ಟ್ ಮೊರೆ ಹೋಗ್ಬೋದು, ಕೋರ್ಟ್ ಪುನಃ ಎಸ್ ಐ ಟಿ ಡೈರೆಕ್ಷನ್ಸ್ ಆಗಿ ಕೊಡ್ಬೋದು, ಕೊಟ್ಟಾಗ ತನಿಖೆ ಆಗ್ಬೋದು.
ಹ್ಮ್
ಆದಾಗಲೂ ಕೂಡ ಆಗಲಿ ಅಂತ ಹೇಳ್ತೀನಿ ನಾನು, ಆದಾಗಲೂ ಕೂಡ ಏನು ಸತ್ಯ ಅನ್ನೋದು ಹೊರಗೆ ಬರುತ್ತಲ್ಲ, ಆಗ ಸಂತೋಷ್ ರಾವ್ ಕೂಡ ಈ ತನಿಖೆಯ ಒಳಗಡೆ ಬರ್ತಾನೆ.
ಓಕೆ. ಹ್ಮ್ ಹ್ಮ್ ಹ್ಮ್
ನಾನು ಹೇಳೋದಿಲ್ಲ ವಿಠಲ್ ಗೌಡ ಈ ಅತ್ಯಾಚಾರ, ಯಾಕಂದ್ರೆ ಆ ಮೆಡಿಕಲ್ ಎವಿಡೆನ್ಸ್ಗಳನ್ನು ನೋಡುವಾಗ, ಸಂತೋಷ್ ರಾವ್ ಮೇಲೆ ಆಗಿರುವಂಥ ಗಾಯಗಳನ್ನು ನೋಡುವಾಗ, ಸೌಜನ್ಯ ಅತ್ಯಾಚಾರಕ್ಕೆ ಒಳಪಟ್ಟಂತ ಸಮಯಕ್ಕೆ ಸರಿಯಾಗಿ Santosh Rao one two four ಗಾಯಗಳು, ಮತ್ತೆ ನಂಬರ್ ಇಂಜುರಿ ನಂಬರ್ ಲೆವೆನ್ ಆತನ ಗುಪ್ತಾಂಗದಲ್ಲಾಗಿರುವಂಥ ಗಾಯ, ಫಿಮೋಸಿಸ್ ಇರುವವರಿಗೆ ಆಗಬಹುದಾದಂಥ ಗಾಯಗಳು, ಈ ಎಲ್ಲ ಸ್ಟಡಿ ರಿಪೋರ್ಟನ್ನು ನೋಡಿದರೆ, ಈ ಅಧ್ಯಯನ ವರದಿಗಳು, ಮೆಡಿಕಲ್ ಎವಿಡೆನ್ಸ್ಗಳನ್ನು ನೋಡಿದರೆ ಅದು ಸಾಬೀತಾಗ್ತದೆ ಸಂತೋಷ್ ರಾವೇ ಎನ್ನುವಂಥದ್ದು.
ಹ್ಮ್ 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 ಹ್ಮ್
ನನಗೆ ನೂರಕ್ಕೆ ನೂರು ಸಿ ಬಿ I ಮತ್ತು ಸಿ ಒ ಡಿ ತನಿಖೆಯ ಮೇಲೆ ನಂಬಿಕೆ ಇದೆ.
ಹ್ಮ್ ಓಕೆ
ಸಂತೋಷ್ ರಾವೇ ಇದರಲ್ಲಿ ಈ ಕೃತ್ಯದಲ್ಲಿ ಪಾಲುದಾರನಾಗಿದ್ದವ, ಪ್ರಾಸಿಕ್ಯೂಷನ್ ಫೇಲ್ಯೂರಿಂದ ಆತ ಖುಲಾಸೆಯಾಗಿ ಹೊರಗಡೆ ಬಂದಿದ್ದಾನೆ ಅಂತೇಳಿ ನನ್ನ ಅನಿಸಿಕೆ ಇರೋದು.
ಓಕೆ ಒಂದು ಒಂದು ದೂರವಾಣಿ ಕರೆ ಇದೆ. ಹಲೋ
ಹಲೋ,
ಸರ್, ತಮ್ಮ ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಮಂಜುನಾಥ್ ಅಂತ ಸರ್, ನಾನು ಚಿಕ್ಕಮಗಳೂರಿಂದ ಕಾಲ್ ಮಾಡ್ತಿರೋದು.
ಎಸ್, ಹೇಳಿ ಸರ್.
VasanthGiliyar ಅವರು ನಮಸ್ತೆ.
ನಮಸ್ತೆ ನಮಸ್ತೆ.
ನಾವು ನನ್ನದೊಂದು ಸ್ಟ್ರೈಟ್ ಕ್ವಶನ್ ಏನಂತ ಹೇಳಿದ್ರೆ, ಈಗ ಈಗ ಸೌಜನ್ಯರ ತಾಯಿ ಒಂದು ಮಗಳನ್ನ ಕಳ್ಕೊಂಡಿದ್ದಾರೆ.
ಹ್ಮ್
ಅವರ ತಾಯಿ ಮೂರಂತಸ್ತಿನ ಮನೆ ಕಟ್ಟಿರೋದ್ರಲ್ಲಿ ನಿಮ್ಗೆ ಸ್ವಲ್ಪ ಡೌಟ್ ಇದೆ.
ಹ್ಮ್
ನಮ್ಗೇನು ಡೌಟ್ ಇಲ್ಲ ಸರ್.
ಆ, ಅಲ್ಲ ಆಯ್ತು, ಓಕೆ.
ಹ್ಮ್
ಈಗ ಕೆಲವು ಮಾಧ್ಯಮಗಳು ಅಥವಾ ಕೆಲವೊಂದು ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಿರೋ ಹಾಗೆ ಅವರು ಮನೆ ಕಟ್ಟಿದ್ದಾರೆ, ಅಲ್ಲಿ ಫಂಡಿಂಗ್ ಆಗಿದೆ, ಎಲ್ಲ ಇರ್ಬೋದು ಅದು.
ಹ್ಮ್
ಆದ್ರೆ ಮೊದಲು ಐ ಆಗಿದ್ದಕ್ಕಂತ ಯೋಗೇಶ್ ಅವರು ಒಂದು ದೊಡ್ಡ ಅಪಾರ್ಟ್ಮೆಂಟ್ ಅನ್ನು ಸಹ ಕಟ್ಟಿದ್ದಾರೆ, ಅದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ.
ಹ್ಮ್ ಹ್ಮ್
ಸೊ ಅದರ ಬಗ್ಗೆ ಯಾಕೆ ಒಂದು ಯಾರು ಒಂದು ಒಂದು ಮಾತಾಡಲ್ಲ? ಯಾಕೆ ಅವ್ರ ಬಗ್ಗೆ ಅದನ್ನ ಇದ್ ಮಾಡಲ್ಲ?
ಹ್ಮ್ ಹ್ಮ್
ಈಗ ಐವಾದವ್ರು ಅವರಿಗೂ ಫಂಡಿಂಗ್ ಆಗಿರ್ಬೋದಲ್ಲ. ಮೊದಲ ಅಂತ ಮೊದಲ ಮೊದಲ ತನಿಖೆ ಬಂದು ಮೊದಲ ಹಂತದಲ್ಲೇ ಅದು ಫೇಲ್ ಆಗಿದೆ ಅಂತ ನಮ್ಗೆ VasanthGiliyar ನಮ್ಗೆ ತಿಳಿಸಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಕೆಲವೊಂದು ನೀವು ಅವ್ರದ್ದು ಹಳೆ ರಿಪೋರ್ಟ್ ಎಲ್ಲ ತೆಗೆದ್ರೆ ತಿಮರೋಡಿ ಅವರೊಟ್ಟಿಗೆ ಅವರು ಒಂದು ಒಂದು ಸಂಭಾಷಣೆ ಮಾತಾಡಿರೋದು ಪ್ರತಿಯೊಂದ್ರಲ್ಲೂ ಅವರೇ ತಿಳಿಸಿದ್ದಾರೆ.
ಹ್ಮ್ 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 ಹ್ಮ್
ಸೊ ಯಾಕೆ ಅದು ಮೊದಲ ಹಂತದಲ್ಲಿ I O ಆಗಿರ್ತಕ್ಕಂಥ ಯೋಗೇಶನ್ನ ಮುನ್ನೆಲೆಗೆ ತಂದು ಅವರನ್ನ ಯಾಕೆ ಅದು ಎನ್ಕ್ವೈರಿ ಮಾಡ್ತಾ ಇಲ್ಲ ಅನ್ನೋದು ನನ್ನದೊಂದು question.
Okay okay yes yes ಅಂದರೆ ಅವ್ರು ಹೇಳೋ ಪ್ರಕಾರ ತಾವು ಕೆಲವೊಂದು ಸಂದರ್ಶನದಲ್ಲೂ ಮತ್ತು ಪ್ರಾಥಮಿಕ ತನಿಖೆ ಹಂತದಲ್ಲಿ ಹ್ಮ್ ಹ್ಮ್
ಹ್ಞೂ ಅರ್ಥ ಆಯ್ತು ಅರ್ಥ ಆಯ್ತು. ಅಲ್ಲ, ಅವರು ಅದೇ ಯಾರು ಯೋಗೀಶ್ ಅವರು ಒಂದು ಅಪಾರ್ಟ್ಮೆಂಟ್ ಕಟ್ಟಿದ್ದಾರೆ, ನನಗೆ ಗೊತ್ತಿಲ್ಲ ಕಟ್ಟಿದಾರೋ ಇಲ್ಲೋ ಗೊತ್ತಿಲ್ಲ, ನಾನು ಅದನ್ನು ಸ್ಟಡಿ ಮಾಡಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದನ್ನು ಮಂಜುನಾಥ್ ಚಿಕ್ಕಮಂಗ್ಳೂರಿನವರೇ ಒಂದು, ಯಾಕಂದರೆ ಯೋಗೀಶ್ ಅವರು ಇಲ್ಲಿರುವಾಗ ಪಿ ಎಸ್ ಐ ಆಗಿದ್ರು, ಈಗ ಸರ್ಕಲ್ ಆಗಿದ್ದಾರೆ, ಒಬ್ಬ ಸರ್ಕಾರಿ ಅಧಿಕಾರಿಯ ಕೆಲಸ ಮಾಡ್ತಿದ್ದವರು.
ಹ್ಮ್ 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 ಹ್ಮ್
ಅದು ಹಾಗಿದ್ರೆ ಲೋಕಾಯುಕ್ತಕ್ಕೊಂದು ದೂರು ಕೊಡಕ್ಕೆ ಹೇಳಿ.
ಹ್ಮ್
ನಮಗೇನು ನಮ್ಮ ಮಾವನ ಮಗ ಅಲ್ಲ ಯೋಗೀಶ್, ಯೋಗೀಶ್ ಮೇಲೆ ನಮಗೇನು ಲವ್ ಇಲ್ಲ.
ಅಂದರೆ ಅವರು ಹೇಳುವ ಅಲ್ಲ, ಅವರ ಪ್ರಶ್ನೆ ಯಾವ ಥರ ಇದೆ ಅಂತ ಹೇಳಿದ್ರೆ, ವಸಂತ ಗಿಳಿಯಾರವರ ಈ ತನಿಖೆ ಹಂತ ಯಾವ ಥರ ಇದೆ ಅಂತ ಹೇಳಿದ್ರೆ, ಕೇವಲ ಸೌಜನ್ಯ ಮತ್ತು ಸೌಜನ್ಯ ಅವರ ಮನೆಯವರನ್ನ ಬೆನ್ನು ಹತ್ತಿ ಹೋಗ್ತಾ ಇದೆ.
ತನಿಖೆ ಆಗಲಿ, ಅವ್ರು ಹೇಳೋದು ಕರೆಕ್ಟ್ ಇದೆ. ಅವ್ರು ನೋಡಿ, ಸೌಜನ್ಯಳ ಮನೆಯ ಸೌ ನೋಡಿ
ಯಾರು ತನಿಖೆಯನ್ನ ಮಾಡಿರುವಂಥ ಅಧಿಕಾರಿಗಳಿದ್ದಾರೆ ಅವರ ಪರ ಅವರ ವಿರುದ್ಧವಾಗಿ ತನಿಖೆಯನ್ನು ಮಾಡುವಂಥ ಪ್ರಯತ್ನವನ್ನು ಮಾಡ್ತಾ ಇಲ್ಲ.
ಸೌಜನ್ಯಳ ಮನೆಯವರು
ಹ್ಮ್
ಮೂರು ಮಹಡಿಯ ಮನೆ ಕಟ್ಟಿದ್ದಾರೆ, ನನ್ಗೆ ಅದರ ಆಕ್ಷೇಪ ಇಲ್ಲ.
ಹ್ಮ್
ಅವ್ರು ನೂರು ಮಹಡಿಯ ಮನೆ ಕಟ್ಟಿದ್ರು ಖುಷಿ ನನಗೆ.
ಹ್ಮ್
ಬಡ ಮೊದಲು ತಗಡು ಶೀಟ್ನ ಮನೆಯಲ್ಲಿದ್ದವರು ಈಗ ಮೂರು ಮಹಡಿಯ ಮನೆ ಕಟ್ಟಿದ್ದಾರೆ, ಐದು ಸಾವಿರ ಸ್ಕ್ವೇರ್ ಫೀಟ್ ಮನೆ ಕಟ್ಟಿದ್ದಾರೆ ಅಂತೇಳಿ ಎಲ್ಲೋ ಓದಿದೆ, ಖುಷಿ.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ನಾಲ್ಕು ಹೆಣ್ಮಕ್ಳಿದ್ದಾರೆ, ಅವ್ರಿಗೆ ತೋಟ ಇದೆ, ಕೃಷಿಕರು, ಸಂಪಾದನೆ ಮಾಡಿರ್ಬೋದು ಮಾಡಿರ್ಬೋದು ಅವ್ರು ಪಿ ಡಬ್ಲ್ಯೂ ಕಾಂಟ್ರಾಕ್ಟರ್ ಅವರ ಗಂಡ ಅಂತ ಅವರೇ ಹೇಳ್ತಾ ಇದ್ದಾರೆ, ನನ್ಗೆ ಗೊತ್ತಿಲ್ಲ, ನಮ್ಗದು ಸಬ್ಜೆಕ್ಟ್ ಅಲ್ಲ ಸ್ವಾಮಿ.
ಹ್ಮ್ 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 ಹ್ಮ್
ಯೋಗೇಶ್ ಈಗ ಅಪಾರ್ಟ್ಮೆಂಟ್ ಕಟ್ಟಿರಲಿ, ಯೋಗೇಶ್ ಮೇಲೆ ಒಂದು ಲೋಕಾಯುಕ್ತ ಕಂಪ್ಲೇಂಟ್ ಆಗಲಿ, ಎಲ್ಲಿ ಅಪಾರ್ಟ್ಮೆಂಟ್ ಕಟ್ಟಿದ್ದಾರೆ, ಅದರ ಮೌಲ್ಯ ಎಷ್ಟು, ಇವ್ರ ಸಂಬಳ ಎಷ್ಟು, ಒಬ್ಬ ಸರ್ಕಾರಿ ಅಧಿಕಾರಿಯಾಗಿ ಇಷ್ಟು ಕೋಟಿ ರೂಪಾಯಿ ಬಂಗ್ಲೆ ಹೆಂಗೆ ಮಾಡ್ಕೊಂಡ, ತನಿಖೆ ಆಗಬೇಕು ಅಂತೇಳಿ ಲೋಕಾಯುಕ್ತಕ್ಕೆ ಒಂದು ಕಂಪ್ಲೇಂಟನ್ನು ಮಂಜುನಾಥ್ ಅವ್ರು ಮಾಡಬೇಕು.
ಹ್ಮ್
ಅದು ನಂಗೆ ಸಂಬಂಧ ಇಲ್ಲದ ಸಬ್ಜೆಕ್ಟ್ ಅದು.
ಹ್ಮ್ ಅಲ್ಲ, ಅಂದ್ರೆ ತಾವು ಕೂಡ ಆ ವಿಚಾರದಲ್ಲಿ ಒಂದು ಸತ್ಯಾನ್ವೇಷಣೆ ಮಾಡಿ ಅಂತ ಹೇಳಿ ಅವರ ಅವರ ಕಡೆಯಿಂದ.
ಅಲ್ಲ, ನನಗದೇ ಊರು ತುಂಬ ಬೇಕಾದಷ್ಟಿದೆ.
ಹ್ಮ್ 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 ಹ್ಮ್
ಇದು ನೋಡಿ, ಇವತ್ತು ಚಾಮುಂಡಿ ಬೆಟ್ಟದಲ್ಲೊಂದಾಯಿತು, ನಿನ್ನೆ ಅಲ್ಲೊಂದು ಅಲ್ಲಿ ರಸ್ತೆಯಲ್ಲಿ ಯಾವುದೋ ಒಂದು ಹೆಣ್ಮಗು ತೀರೋಯ್ತು.
ಹ್ಮ್ ಹ್ಮ್
ನಮ್ಮ ಸುಚೇತಾ ಶೆಟ್ಟಿ, ವಂಶಿ, ಭಾರತಿ, ಸೌಮ್ಯ ಭಟ್, ಅಕ್ಷತಾ ದೇವಾಡಿಗ, ರತ್ನ ಕೊಠಾರಿ, ನಂದಿತಾ, ನೂರಾರು ಹೆಣ್ಣು ಮಕ್ಕಳ ದುರಂತ ಅಂತ್ಯಗಳಾಗಿವೆ.
ಹ್ಮ್ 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 ಹ್ಮ್
ಎಲ್ಲದಕ್ಕೂ VasanthGiliyar ಯಾಕೆ ಹೋಗಬೇಕು?
ಓಕೆ
ನಾನು ನಮ್ಮ ಜಿಲ್ಲೆಯಲ್ಲಿ ಬಹಳ ಗಟ್ಟಿಯಾಗಿ ಒಂದು ಸುಳ್ಳನ್ನು ಸತ್ಯ ಅಂತೇಳಿ ಸಾಬೀತು ಮಾಡುವ ಹೋರಾಟ ಆಗ್ತಾ ಇದೆಯಲ್ಲ, ಅದರ ಬಗ್ಗೆ ಸತ್ಯಶೋಧನಾ ವರದಿಯನ್ನು ನನ್ನ ಮಿತಿಯಲ್ಲಿ ನಾನು ಮಾಡಿರುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಈ ಮಂಜುನಾಥ್ರು ಹೋಗ್ಬೇಕೀಗ ಲೋಕೇಶ್ ಯೋಗೀಶ್ ವಿರುದ್ಧ ಒಂದು ತನಿಖೆ ಮಾಡಲಿ, ನನಗೇನಾದ್ರೂ ಅಬ್ಜೆಕ್ಷನ್ ಇಲ್ಲ.
ಹ್ಮ್ ಈ VasanthGiliyar ಅವರ ಪ್ರಕಾರ ಈ ವಿಠಲ್ ಗೌಡ ಅವರ ಕುರಿತಾಗಿ ತಾವು ಕಂಡುಕೊಂಡಿರುವಂತಹ ತನಿಖೆ ವರದಿ ಯಾವ ಥರ ಇದೆ?
ವಿಠಲ್ ಗೌಡ ಒಬ್ಬ ಬುರುಡೆ ಮಾತ್ರ ಇರುವ, ಒಳಗಡೆ ಮಿದುಳಿಲ್ದಿರುವಂಥ ವ್ಯಕ್ತಿ.
ಹ್ಮ್
ನೇತ್ರಾವತಿ ಲಾಡ್ಜಲ್ಲಿ ನಾನು ಅವ್ನು ನೋಡಿದ್ದೀನಿ ಅಂತ ಒಂದು ಕಡೆ ಹೇಳ್ತಾನೆ.
ಹ್ಮ್
ಒಂದು ಕಡೆ ಹೇಳ್ತಾರೆ ಇಲ್ಲಿ ಏಳು ಗಂಟೆಯ ಸಮಯಕ್ಕೆ ಯಾರೋ ಎತ್ಕೊಂಡು ಹೋಗ್ತಾರೆ, ಹಸಿವೆ ಹಸಿವೆ ಅಮ್ಮ ಅಮ್ಮ ಕಾಪಾಡಿ ಕಾಪಾಡಿ ಅಂತೇಳಿ ಅವಳು ಕೂಗ್ತಾಳಂತೆ.
ಹ್ಮ್ ಎಸ್
ಆಮೇಲೆ ಯಾರೋ ಬಿರಿಯಾನಿ ತಂದು ಕೊಡ್ತಾರಂತೆ, ಊಟ ಮಾಡ್ತಾಳಂತೆ.
ಹ್ಮ್
ಇದನ್ನೆಲ್ಲ ವಿಠಲ್ ಗೌಡ್ರು ಹೇಳೋದು.
ಎಸ್ ಅದನ್ನ ಅವರ ತಾಯಿ ಕೂಡ ಕುಸುಮಾವತಿ ಅವರು ಕೂಡ ಈ ಸಂದರ್ಶನದಲ್ಲಿ ಹೇಳಿದರು. ಹ್ಮ್
ಕುಸುಮಾವತಿಯವರು ಒಂದು ಕತೆ ಹೇಳ್ತಾರೆ, ಕುಸುಮಾವತಿಯವರ ತಮ್ಮ ಪುರಂದರ ಇನ್ನೊಂದು ಕತೆ ಹೇಳ್ತಾನೆ.
ಹ್ಮ್ ಹ್ಮ್
ಕುಸುಮಾವತಿ ಹೇಳ್ತಾರೆ, ಯೋಗೀಶ್ ಅವರು ಒಂದು ಅವಳ ಅಂಡರ್ ಗಾರ್ಮೆಂಟ್ಸ್ ಕೇಳ್ಕೊಂಡು ಬಂದರು, ನಾನು ಅದು ಸ್ವಲ್ಪ ಹರಿದಿತ್ತು, ಅದನ್ನ ಸೂಜಿ ಹಾಕಿ ಹೊಲಿದು ಕೊಟ್ಟಿದ್ದೀನಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ನೂಲು ಬಿಟ್ಟಿದ್ದೆ ಅವ್ರನ್ನ ಪರೀಕ್ಷೆ ಪರೀಕ್ಷೆ ಮಾಡಕ್ಕಂತ ಹೇಳ್ತಾರೆ, ಗುರುತಿಗೋಸ್ಕರ.
ಹ್ಮ್ ಗುರುತಿಗೋಸ್ಕರ. ಹ್ಮ್ ಹ್ಮ್ ಹ್ಮ್
ಪುರಂದರ ಹೇಳ್ತಾರೆ, ನಾನು ಟೈಲರು, ನಾನು ಅದನ್ನು ಸ್ಟಿಚ್ ಮಾಡಿಕೊಟ್ಟಿದ್ದು ನಾನೇ, ನಾನು ಸ್ವಲ್ಪ ನೂಲು ಬಿಟ್ಟಿದ್ದೆ ಗುರುತಿಗೋಸ್ಕರ ಅಂತ ಹೇಳ್ತಾನೆ.
ಹ್ಮ್ ಹ್ಮ್
ಪುರಂದರ ಹೇಳೋದು ಸತ್ಯನ, ಕುಸುಮಾವತಿ ಅವರು ಹೇಳೋದು ಸತ್ಯನ ನನಗೆ ಗೊತ್ತಿಲ್ಲ.
ಹ್ಮ್
ಯೋಗೀಶ್ ಅವ್ರನ್ನ ನಾನು ಇದ್ರ ಬಗ್ಗೆ ಕ್ವಶನ್ ಮಾಡಿದಾಗ ಅವ್ರು ಹೇಳ್ತಾರೆ, ಹುಡುಗಿಯ ಏನು ದೇಹದಲ್ಲಿ ಆ ಬಟ್ಟೆಯ ಜೊತೆಗೆ ಟೈಟ್ ಸಿಕ್ಕಿತ್ತು,
ಹ್ಮ್ ಹ್ಮ್
ಅದಕ್ಕೋಸ್ಕರ ಅವಳು ಯಾವ ಮಾದರಿಯ ಒಳವಸ್ತ್ರವನ್ನ ಬಳಸ್ತಾ ಇದ್ದಾಳೆ ಅಂತೇಳಿ ಆ ಮಾದರಿಯನ್ನು ಸಂಗ್ರಹ ಮಾಡ್ಲಿಕ್ಕೆ ಹೋದಾಗ ಅವ್ರ ಮನೆಯಿಂದ ಒಂದು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಅದು ಅಲ್ಲಿ ಅವಳ ಏನು ಈ ಬಟ್ಟೆ ಜೊತೆ ಸಿಕ್ಕಿರುವಂಥ ಏನು ಟೈಟ್ಸ್ ಇದೆಯಲ್ಲ ಅದನ್ನೇ ಆ ಥರದ್ದೇ ಕೊಟ್ಟಿದ್ದಾರೆ, ಅದಕ್ಕೆ ಮ್ಯಾಚ್ ಆಗ್ತಿತ್ತು. ಅದನ್ನು ಆಮೇಲೆ ನಾವು ಅಲ್ಲಿ ಸಿಕ್ಕಿರೋದನ್ನೇ ಸಾಕ್ಷಿಯಾಗಿ ಕಂದು ಬಣ್ಣದೊಂದು ಟೈಟ್ಸ್ ಅಂತೇಳಿ ಆ ಸಾಕ್ಷಿ ಹದಿನೆಂಟರಲ್ಲಿದೆ, ಅದನ್ನು ಕೊಟ್ಟಿರುವಂಥದ್ದು ಅಂತೇಳಿ ಯೋಗೀಶ್ ಅವ್ರು ಹೇಳ್ತಾರೆ.
ಹ್ಮ್ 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 ಹ್ಮ್
ಈಗ ಟೈಟ್ಸ್ ಅಂತ ಹೇಳಿದರೆ ನಿಮ್ಗೆ ಅರ್ಥ ಆಗಿರುತ್ತೆ, ನೋಡುವವರಿಗೆ ಅರ್ಥ ಆಗಿರ್ತದೆ.
ಹ್ಮ್ ಹ್ಮ್
ಹಾಗಾಗಿ ಅವಳು ಯಾವ ರೀತಿಯ, ಕೆಲವು ಮಕ್ಕಳು ಅಂಡರ್ ಗಾರ್ಮೆಂಟ್ಸನ್ನು ಬೇರೆ ರೀತಿಯದ್ದು ಬಳಸ್ತಾರೆ, ಕೆಲವು ಮಕ್ಕಳು ಹದಿನೇಳು ವರ್ಷದ ಒಳಗಿನ ಮಕ್ಕಳು ಟೈಟ್ಸ್ ಬಳಸ್ತಾರೆ.
ಸರಿ. ಹ್ಮ್ ಹ್ಮ್
ಅದು ಮಾದ ಅದನ್ನು ಕನ್ಫರ್ಮೇಷನ್ ಮಾಡ್ಕೊಳ್ಳಿಕ್ಕೆ ಅವ್ರು ತಂದಿದ್ದೀನಿ ಅಂತ ಯೋಗೀಶ್ ಹೇಳುವಂಥದ್ದು.
ಓಕೆ ಓಕೆ ಹ್ಮ್ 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 ಹ್ಮ್
ಈಗ ಒಂದು ಸೂತಕದ ವಾತಾವರಣ, ನಿನ್ನೇನ ಮಗು ತೀರೋಗಿದೆ, ಇವತ್ತು ಇವರು ಹೊಲಿಗೆ ಬಿಟ್ಟು ಕಳಿಸೋದು, ಡೌಟ್ ಮಾಡೋದು, ಮನೆಯಲ್ಲಿ ಯಾವುದಾದ್ರೂ ಹೆಣ್ಣು ಮಗು ಯಾರೇ ಸತ್ತೋದ್ರೂ ಕೂಡ ಊಟ ತಿಂಡಿ ಇಲ್ಲದೆ ಒಂದು ಮೂಲಲ್ಲಿ ಬಿದ್ಕೊಂಡು ಅಳ್ತಾ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ ಸಂದರ್ಭದಲ್ಲಿ ಇವರು ಹೊಲಿಗೆ ಹಾಕಿ ಹರಿದೋಗಿರೋ ಚಡ್ಡಿ ಅಂತೇಳಿ ಅದಕ್ಕೆ ಹೊಲಿಗೆ ಹಾಕಿ ನೂಲು ಬಿಟ್ಟು ಕಳಿಸಿದ್ದೀನಿ ಅಂತ ಹೇಳಿದ್ರೆ ನಾನಂತೂ ನಂಬಲ್ಲ.
ಓಕೆ
ಹನ್ನೆರಡು ವರ್ಷದ ನಂತರ ಅವ್ರು ಹೇಳುವಂಥ ಕತೆ ಇದು.
ಓಕೆ ಓಕೆ
ಏನೋ ಏನೋ ಮಾಡ್ತಾ ಇದ್ದಾರೆ ಪಾಪ ಅವ್ರನ್ನ ಒಟ್ಟಾರೆ ಇದರಲ್ಲಿ. ಮೊನ್ನೆ ಸುಜಾತ ಭಟ್ಟನ್ನ ಹೆಂಗೆ ಬಳಸ್ಕೊಂಡ್ರು, ಈ ಚಿನ್ನಯ್ಯನ ಹೆಂಗೆ ಬಳಸ್ಕೊಂಡ್ರು, ಮೊನ್ನೆ ಮೊನ್ನೆ ನಮ್ಮ ಕಣ್ಣೆದುರೇ ಇಷ್ಟು ಸುಳ್ಳು ಸುಳ್ಳು ಕತೆಗಳನ್ನು ಕಟ್ಟಿಬಿಟ್ಟವರು, ಬುರುಡೆ ಪ್ರಸಂಗಗಳನ್ನು ಮಾಡಿದವರು ಹನ್ನೆರಡು ವರ್ಷದ ಹಿಂದಿನ ಕಥೆಯನ್ನು ಇನ್ನು ಯಾವ ರೀತಿ ಮಾಡಿರ್ಬೋದು ಅಂತೇಳಿ ನಾನು ಪ್ರಶ್ನೆ ಕೇಳೋದು.
ಹ್ಮ್ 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 ಅಲ್ಲ, ತಮ್ಮ ಪ್ರಕಾರ ಈಗ ಈ ಬುರುಡೆ ಪ್ರಕರಣ ಒಂದು ಷಡ್ಯಂತ್ರ ಅಂತ ಹೇಳ್ತಾ ಇದ್ದೀರಾ, ಹಾಗಾದ್ರೆ ಸೌಜನ್ಯ ಅನ್ನುವಂಥ ಕೊಲೆ ಮತ್ತು ಅತ್ಯಾಚಾರ ಪ್ರಕರಣದಲ್ಲಿ ಯಾಕೆ ಸುಳ್ಳು ಹೇಳ್ತಾ ಇದ್ದಾರೆ? ಏನು ಷಡ್ಯಂತ್ರ ಇದೆ ಅದರಿಂದ?
ಅಲ್ಲದೆ ಇವರು ಸಂತೋಷ್ ರಾವ್ ರಕ್ಷಣಾ ಸಮಿತಿಯವ್ರು ಮಾಡ್ತಾ ಇರೋದಲ್ವ ಇದನ್ನ, ಧರ್ಮಸ್ಥಳದ ಮೇಲೆ ಹಾಕ್ತಾ ಇದ್ದಾರಲ್ಲ ಈಗ.
ಯಾವ ಕಾರಣಕ್ಕೋಸ್ಕರ ಸಂತೋಷ್ ರಾವ್ನನ್ನ? ಹ್ಮ್
ಯಾಕೆ ವೀರೇಂದ್ರ ಹೆಗ್ಗಡೆ ಅವ್ರ ಫೋಟೋವನ್ನು ಇವ್ರು ಯಾಕೆ ಬಳಸ್ಕೋತಾ ಇದ್ದಾರೆ?
ಈಗ ನಕಲಿ ದೇವಮಾನವ ಅಂತೇಳಿ ಯಾರಿಗೆ ಹೇಳ್ತಿರೋದು? ಕಾಮಂದ ಅಂತೇಳಿ ಯಾರು ಯಾರು ಕುರಿತು ಹೇಳ್ತಾರೆ? ಈಗ ಕೇಳಿದ್ರೆ ಧರ್ಮಸ್ಥಳ ಅನ್ನೋದು ಊರದು, ಊರಿನ ಹೆಸರು ಹೇಳ್ತೀವಿ ಅಂತ ಹೇಳ್ತಾರೆ. ಇನ್ನೊಂದು ವಿಷಯ, ಈಗ ನಾನೂರ ಅರವತ್ನಾಲ್ಕು ಯು ಡಿ ಆರ್ ಆಗಿದೆ. ಮೊನ್ನೆ ಒಬ್ರು ಚಾನಲ್ ಅಲ್ಲಿ ಒಬ್ರು ಹೇಳ್ತಾ ಇದ್ರು, ಈ ಶೇಖರ್ ಲಾಯ್ಲ ಅಂತೇಳಿ, ಅದಕ್ಕೆ ಉತ್ತರ ಕೊಡಿ ಅಂತ ಹೇಳ್ತಾ ಇದ್ರು. ನಾನು ಅವ್ರಿಗೆ ಪ್ರಶ್ನೆ ಕೇಳಿದೆ ಅಲ್ಲಿ, ಅಲ್ಲ ನಾನೂರ ಅರವತ್ನಾಲ್ಕು ಯು ಡಿ ಆರ್ ಆಗಿದೆ, ಎಂಬತ್ತೆರಡು ಗ್ರಾಮಗಳಿರುವಂತಹ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ, not only Dharmasthala ಎನ್ನುವಂಥ ಗ್ರಾಮದಲ್ಲಿ ಅಲ್ಲ ಅಲ್ವಾ? ಧರ್ಮಸ್ಥಳ ಗ್ರಾಮದಲ್ಲೇ ನಾನೂರ ಅರವತ್ನಾಲ್ಕು ಯು ಡಿ ಆರ್ ಹತ್ತು ವರ್ಷದಲ್ಲಿ ಆಗಿದೆಯಾ? ದಾಖಲೆ ಇದೆಯಾ ಇವ್ರ ಹತ್ರ? ಇಡೀ ಪೊಲೀಸ್ ಸ್ಟೇಷನ್ನ ಹತ್ತು ವರ್ಷದ ಯು ಡಿ ಆರ್ ರಿಪೋರ್ಟ್ ಅನ್ನ ತಂದಿಟ್ಕೊಂಡು ಧರ್ಮಸ್ಥಳದಲ್ಲಿ ನಾನೂರ ಅರವತ್ನಾಲ್ಕು ಯು ಡಿ ಆರ್ ಆಗಿದೆ ಅಂತೇಳಿ ಇವರು ಸಾಮಾಜಿಕವಾಗಿ ಬಿಂಬಿಸ್ತಾ ಇರುವಂತದ್ದು ಎಷ್ಟು ಮಟ್ಟಿಗೆ ಸರಿ?
ಅಲ್ಲ, ಎರಡ್ ಸಾವಿರದ ಹದಿನಾರರಲ್ಲಿ ಉಗ್ರಪ್ಪನವರು ಸಚಿವರಾಗಿದ್ದಂಥ ಸಂದರ್ಭದಲ್ಲಿ ಅವರು ಕೆಲವೊಂದು ದಾಖಲೆಗಳನ್ನ ಇತ್ತೀಚೆಗೆ
ಉಗ್ರಪ್ಪನವರಿಗೆ ಉಗ್ರಪ್ಪನವರು ಆಳ್ವಾಸಲ್ಲಿ ಕಾವ್ಯ ಪೂಜಾರಿಯ ಆತ್ಮಹತ್ಯೆ ಆದಾಗಲೂ ಕೂಡ ಬಂದಿದ್ದಾರೆ. ಉಗ್ರಪ್ಪನವರ ಮೆಂಟಾಲಿಟಿ ಯಾವುದು ಅಂತೇಳಿ ನಮ್ಗೆ ಗೊತ್ತಿದೆ, ಬಹಳ ಚೆನ್ನಾಗಿ ಗೊತ್ತಿದೆ. ಉಗ್ರಪ್ಪನವ್ರನ್ನ ಸ್ಟಡಿ ಮಾಡಿಬಿಟ್ಟಿದ್ದೀವಿ ನಾವು. ಉಗ್ರಪ್ಪನವ್ರಿಗೆ ಕೂಡ ದಾಖಲೆ ಕೊಟ್ಟವ್ರು ಇವರೇ, ಉಗ್ರಪ್ಪನವ್ರಿಗೆ ಪತ್ರ ಬರೆದು ಕರ್ಸ್ಕೊಂಡವ್ರು ಇವರೇ.
ಎರಡ್ ಸಾವಿರದ ಹದಿನಾರು
ನೋಡಿ ಸರ್, ಇದು ಬರೀ ಇಲ್ಲಿ ಕಾಣಿಸುವ ಮುಖಗಳಷ್ಟೇ ಅಲ್ಲ, ಕಾಣಿಸದ ಮುಖಗಳು ಹಲವಾರಿವೆ. ಸೋಮನಾಥ್ ನಾಯಕರು, ಒಡನಾಡಿ ಸ್ಟ್ಯಾನ್ಲಿ ಅವರು, ಗಿರೀಶ್ ಮಟ್ಟಣ್ಣನವರು, ಇವರೆಲ್ಲ ಈಗ ಎಂ ಡಿ ಸಮೀರ್, ಮೊಹಮ್ಮದ್ ಸಮೀರ್, ಇವರು ಎಲ್ಲರೂ ಇದಾರಲ್ಲ, ಇವ್ರು ಕಾಣಿಸ್ತಾ ಇದಾರಲ್ಲ, ಇವ್ರ ಹಿಂದೆ ಕಾಣಿಸದ ದೊಡ್ಡ ದೊಡ್ಡ ಮುಖಗಳಿವೆ ಇದಕ್ಕಿನ್ನೂ ಕೂಡ.
ಯಾರು ಅಂತ ಹೇಳಿ ಅಂದ್ರೆ ತಾವೊಂದು ಸಭೆ ವೇದಿಕೆಯಲ್ಲೂ ಕೂಡ ಹೇಳಿದ್ರಿ, ಶಶಿಕಾಂತ್ ಸೆಂಥಿಲ್ ಅವರ ಹೆಸರನ್ನು ಹೇಳಿದ್ರಿ, ಬಟ್ ಅವರೇನಾ ಅಥವಾ ಇನ್ನೂ ಕೂಡ ಇನ್ನೊಂದು ಮಹಾಬುರುಡೆ
ನೋಡಿ, ಇದ್ರ ಹಿಂದೆ ಬಹಳ ದೊಡ್ಡ ಷಡ್ಯಂತ್ರಗಳನ್ನ ರೂಪಿಸಿದವರು ಇದ್ದಾರೆ. ನಮ್ಮ ಒತ್ತಾಯ ಇರುವಂತದ್ದು ಎನ್ ಐ ಎ ತನಿಖೆ ಆಗಬೇಕು ಅಂತೇಳಿ. ನಾವು ಯಾರದ್ದು ನಮ್ಗೆ ನಮ್ಮ ನಮ್ಮ ಹತ್ರ ಬಹಳ ಗಟ್ಟಿಯಾದಂತಹ ಒಂದು ಅನುಮಾನ ಇರುವಂಥದ್ದು, ಸಾಂದರ್ಭಿಕವಾದಂಥ ಕೆಲವು ವಿಚಾರಗಳು ನಾವು ತಿಳ್ಕೊಂಡಿದ್ದೀವಿ. ಸುಜಾತಾ ಭಟ್ಟನ್ನ ಡೆಲ್ಲಿ ಕರ್ಕೊಂಡು ಹೋಗ್ತಾರೆ, ಸುಜಾತಾ ಭಟ್ ಭಟ್ ಹತ್ರ ಯಾರೋ ಮಾತಾಡ್ತಾರೆ. ಈಗ ಮೊನ್ನೆ ಕೆ ವಿ ಧನಂಜಯ್ ಅಂತೇಳಿ ಒಬ್ರು ಸುಪ್ರೀಂ ಕೋರ್ಟ್ ಅಡ್ವೊಕೇಟ್ ಅಂತ ಬಂದಿದ್ದಾರಲ್ಲ, ಎರಡು ವರ್ಷದ ಹಿಂದೆ ಅನುಮಾನ ಮೂಡಿಸುವಂತೆ ಒಂದು ಯೂಟ್ಯೂಬ್ಗೆ ಇವರು ಧರ್ಮಸ್ಥಳದ ವಿರುದ್ಧ ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾರೆ ಈ ಪ್ರಕರಣದಲ್ಲಿ. ಎರಡು ವರ್ಷಗಳ ನಂತರ ಅವರೇ ಮೊಹಮ್ಮದ್ ಸಮೀರ್ಗೆ ವಕಲ್ ವಕೀಲರಾಗಿ ಬರ್ತಾರೆ. ಈ ಪ್ರಕರಣದಲ್ಲಿ ಟಿವಿ ಚಾನೆಲ್ನಲ್ಲಿ ಕೂತ್ಕೊಂಡು ಮಾತಾಡ್ತಾರೆ, ಬುರುಡೆ ಇದೆ, ಅಸ್ಥಿಪಂಜರ ಇದೆ, ಆಗಿಲಿ ಇಲ್ಲಾಂದ್ರೆ ನೋಡೋಣ, ಚಿನ್ನಯ್ಯನ ಪ ಪರವಾದಂಥ ವಕೀಲರವರೇ ಆಗ್ತಾರೆ. ಅವರದ್ದೇ ಅಸೋಸಿಯೇಟ್ನ ಅವರದ್ದೇ ಅಸಿಸ್ಟೆಂಟ್ಗಳು ಚಿನ್ನಯ್ಯನ ಜೊತೆ ಮೂರ್ನಾಲ್ಕು ಜನ ಅಡ್ವೊಕೇಟ್ಸ್ ಬರ್ತಾರೆ. ಸುಪ್ರೀಂ ಕೋರ್ಟ್ನ ಅಡ್ವೊಕೇಟ್ಗೆ ಯಾವ ಸುಪ್ರೀಂ ಕೋರ್ಟ್ನ ಸೀನಿಯರ್ ಅಡ್ವೊಕೇಟ್ ಡೈರೆಕ್ಷನ್ ಮಾಡಿದ್ದಾರೆ?
ಹ್ಮ್ ಹ್ಮ್
ಬೆಳ್ತಂಗಡಿಯ ಮೂಲದ ಒಬ್ಬ ಸುಪ್ರೀಂ ಕೋರ್ಟ್ನಲ್ಲಿರುವಂಥ ಒಬ್ಬ ಸೀನಿಯರ್ ಅಡ್ವೊಕೇಟ್ ಈ ಪ್ರೊಪಗಂಡದ ಹಿಂದೂ ಇದ್ದಾರೆ.
ಹ್ಮ್ ಓಕೆ
ಅವರಿಗೆ ಯಾರು ಡೈರೆಕ್ಷನ್ ಕೊಟ್ಟಿದ್ದಾರೆ? ರಾಜಕೀಯವಾಗಿ ಪ್ರಭಾವಶಾಲಿಯಾಗಿರುವಂಥವ್ರು ಯಾರ್ಯಾರು ಇದ್ರ ಹಿಂದಿದ್ದಾರೆ ಅನ್ನೋದೆಲ್ಲವೂ ಕೂಡ ಎನ್ ಐ ಎ ತನಿಖೆಯಿಂದ ಬೆಳಕಿಗೆ ಬರ್ತದೆ.
ಹ್ಮ್ ಹ್ಮ್ ತಾವು ಈ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಭಯೋತ್ಪಾದಕ ನಂಟು ಇದೆ ಅನ್ನುವಂಥದ್ದನ್ನು ಕೂಡ ಉಲ್ಲೇಖವನ್ನು ಮಾಡಿದ್ರಿ. ಹ್ಮ್ ಫಂಡಿಂಗ್ ಫಂಡಿಂಗ್ ಆಗಿದೆ.
ನೋಡಿ, ಕುಕ್ಕರ್ ಬಾಂಬರ್ ಕುಕ್ಕರ್ ಬಾಂಬರ್ಗೆ ಧರ್ಮಸ್ಥಳ ಟಾರ್ಗೆಟ್ ಆಗಿತ್ತು ಅನ್ನೋದನ್ನ
ಹ್ಮ್ ಹ್ಮ್ ಹ್ಮ್
ಇ ಡಿ ಮೊನ್ನೆ ಒಂದು ಪ್ರೆಸ್ ರಿಲೀಸ್ ಮಾಡಿರುವಂಥದ್ದು, ಜಾರಿ ನಿರ್ದೇಶನಾಲಯ.
ಜಾರಿ ನಿರ್ದೇಶನ. ಹ್ಮ್
ಆತ ಝೀರೋ ನೈನ್ ಅಂತೇಳಿ ಟೈಮ್ ಫಿಕ್ಸ್ ಮಾಡಿದ್ದ, ಅದು ನೈನ್ ಝೀರೋ ಆಗಿದ್ರೆ ತೊಂಬತ್ತು ನಿಮಿಷ ಅಂತ ಆಗ್ತಿತ್ತು, ಅದು ಧರ್ಮಸ್ಥಳಕ್ಕೆ ಹೋಗಿ ಬ್ಲಾಸ್ಟ್ ಆಗ್ತಿತ್ತು ಅಂತೇಳಿ.
ಓಕೆ
ಅಂದ್ರೆ ಭಯೋತ್ಪಾದಕರು ಧರ್ಮಸ್ಥಳವನ್ನ ಟಾರ್ಗೆಟ್ ಮಾಡಿದ್ದಾರೆ ಅನ್ನೋದು ಇದರಿಂದ ಸಾಬೀತಾಗತ್ತೆ, ಹೌದಾ ಅಲ್ವಾ?
ಹ್ಮ್ ಹ್ಮ್
ಇದ್ರ ಜೊತೆಗೆ ಈ ಕೃತ್ಯಗಳಿಗೆ ಕೋಟಿಗಟ್ಟಲೆ ಹಣ ಖರ್ಚಾಗಿದೆ ಅನ್ನುವಂಥದ್ದು, ಈ ಹೋರಾಟ ಮಾಡೋದಕ್ಕೆ, ಯೂಟ್ಯೂಬರ್ಗಳನ್ನು ಸಾಕ್ಲಿಕ್ಕೆ, ಅವರಿಗೆ ಪೇಮೆಂಟ್ ಮಾಡಲಿಕ್ಕೆ ಅಂತೇಳಿ ವಿಠಲ್ ಗೌಡ್ರೆ ಹೇಳಿದ್ದಾರೆ ಬಾಯ್ಬಿಟ್ಟು, ನಮ್ಗೆ ಒಂದೂವರೆ ಕೋಟಿ ಖರ್ಚಾಗಿದೆ ಅಂತೇಳಿ.
ಹ್ಮ್
ಇದಕ್ಕೆ ಎಲ್ಲಿಂದ ಫಂಡ್ ಫ್ಲೋ ಆಗ್ತಾ ಇದೆ ಅನ್ನೋದು ಕೂಡ ತನಿಖೆ ಆಗ್ತಾ ಇದೆ. ಇದು ಎನ್ ಐ ಎ ತನಿಖೆ ಆದರೆ ಇವರೆಲ್ಲ ಬಯಲಿಗೆ ಬರ್ತಾರೆ, ಎಲ್ಲ ಮುಖಗಳನ್ನು ಕೂಡ ನಿಮ್ಮ ನಮ್ಮ ಟಿ ವಿ ಚಾನಲ್ನಲ್ಲೇ ತೋರಿಸ್ಲಿಕ್ಕೂ ಸಾಧ್ಯ ಆಗತ್ತೆ.
ಓಕೆ.